Hi friends, welcome to my channel Nishu online services.
ಯಾರೆಲ್ಲ ಹೊಸ ವೋಟರ್ ಐಡಿಗೆ ಅಪ್ಲಿಕೇಶನನ್ನು ಹಾಕಬೇಕು ಅಂದ್ಕೊಂಡಿದ್ದೀರೋ ಅವರಿಗೆಲ್ಲ ಇದು ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಹಾಗೆ ನೀವೇನಾದರೂ ಈಗಾಗಲೇ ವೋಟರ್ ಐಡಿಯನ್ನು ಪಡ್ಕೊಂಡು ಇದರಲ್ಲಿ ಏನಾದರೂ ಚೇಂಜಸ್ ಮಾಡಿಸ್ಬೇಕು ಅಂದರೆ, ಫಾರ್ ಎಕ್ಸಾಂಪಲು ನಿಮ್ಮ ನೇಮ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಫೋನ್ ನಂಬರ್ ಆಗಿರ್ಬೋದು, ಅಥವಾ ನಿಮ್ಮ ಸಂಬಂಧಿಕರ ಅಥವಾ ರಿಲೇಷನ್ ಟೈಪ್ ಆಗಿರ್ಬೋದು, ಇದರಲ್ಲಿ ಏನೇ ಒಂದು ಚೇಂಜಸನ್ನು ಮಾಡ್ತೀವಿ ಅಂದರೂ ಸಹ ನಿಮಗೂ ಇದು ಒಂದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಈಗ ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ನಾವು ಅಪ್ಲೈ ಮಾಡಿದ ತಕ್ಷಣವೇ ನಮಗೆ voter ID ತಲುಪುತ್ತೆ. ಅಂದರೆ ನಮಗೆ ಒಂದು 15 ದಿನ ಅಥವಾ ಒಂದು ತಿಂಗಳ ಒಳಗಡೆನೆ ನಮಗೆ voter ID ಬರುತ್ತೆ ಹೊಸದು. ಈ ಹಿಂದೆ ಎಲ್ಲ ನಾವು ಅಪ್ಲೈ ಮಾಡ್ಬೋದಿತ್ತು, ಆದರೆ ಅಪ್ಲೈ ಮಾಡೋದು ಒಂದು ವರ್ಷ ಆದರೂ ಸಹ ಬರ್ತಾ ಇರಲಿಲ್ಲ. ಹಾಗೆ 6 ತಿಂಗಳು 3 ತಿಂಗಳು ಈ ರೀತಿ ಟೈಮನ್ನು ತಗೋತಾ ಇತ್ತು. ಆದರೆ ಈಗ ಎಲೆಕ್ಷನ್ ಹತ್ರ ಇರೋದ್ರಿಂದ ಈಗ ನಾವು ಅಪ್ಲೈ ಮಾಡಿದ ತಕ್ಷಣ ನಮಗೆ 15 ದಿನ 20 ದಿನದ ಒಳಗಡೆನೆ voter ID ನಮ್ಮ ಮನೆಗೆ ತಲುಪುತ್ತೆ. ನೆಕ್ಸ್ಟು ಹೊಸ voter ID ಕಾರ್ಡಿಗೆ ಅಪ್ಲೈ ಮಾಡೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನಾವು ನೋಡೋದಾದರೆ, ಯಾರು ಅಪ್ಲೈ ಮಾಡ್ತಾ ಇದ್ದಾರೋ ಅವರ ಒಂದು ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ಹಾಗೆ ನೆಕ್ಸ್ಟು ನಿಮ್ಮ ಸಂಬಂಧಿಕರ voter ID ಇರಬೇಕಾಗುತ್ತೆ. ಅದು ನಿಮ್ಮ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಗಂಡ ಆಗಿರ್ಬೋದು, ಅತ್ತೆ ಮಾವ ಯಾರ್ದಾದರೂ ಸರಿ ನಿಮ್ಮ ಸಂಬಂಧಿಕರ ಒಂದು voter ID ಇರಬೇಕಾಗುತ್ತೆ. ಹಾಗೆ ನೆಕ್ಸ್ಟು ಅವರ ಒಂದು ಡೀಟೇಲ್ಸನ್ನು ಸಹ ನೀವು ಕೊಡಬೇಕಾಗುತ್ತೆ. ಅವರು ನಿಮಗೆ ಏನಾಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಡೀಟೇಲ್ಸನ್ನು ಕೊಡಬೇಕು. ಹಾಗೆ ಫೋನ್ ನಂಬರು, ನೆಕ್ಸ್ಟು ನೀವು ಇಮೇಲು ಇದ್ದರೆ ಕೊಡ್ಬೋದು, ಇಲ್ಲ ಅಂದರೆ ಇಲ್ಲ, ಅದು ಆಪ್ಷನಲ್ ಇರುತ್ತೆ. ಇಷ್ಟು ಡಾಕ್ಯುಮೆಂಟ್ಸು ಇದ್ದರೆ ಸಾಕು, ನೀವು ಹೊಸ voter ID ಕಾರ್ಡನ್ನು ಪಡ್ಕೋಬೋದು. ಈಗ ಮೊಬೈಲಲ್ಲಿ ನಾವು ಅಥವಾ ಆನ್ಲೈನಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊಬೈಲಲ್ಲಿ ಬ್ರೌಸರನ್ನು ಓಪನ್ ಮಾಡಿ ನೆಕ್ಸ್ಟ್ ಇಲ್ಲಿ ವೋಟರ್ ಸರ್ವಿಸ್ ಪೋರ್ಟಲ್ ಅಂತ ಟೈಪ್ ಮಾಡಿ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟ್ ನಿಮಗೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಆ ಒಂದು ಪೇಜಲ್ಲಿ ನಿಮ್ಮ ಮೊಬೈಲ್ ನಂಬರು ಹಾಗೆ ಪಾಸ್ವರ್ಡನ್ನು ಕೊಟ್ಟರೆ ನಿಮ್ಮ ಮೊಬೈಲ್ ನಂಬರಿಗೆ OTP ಬರುತ್ತೆ. ಆ OTPಯನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮಗೆ ಈ ರೀತಿ ಪೇಜು ಓಪನ್ ಆಗುತ್ತೆ. ಇದರಲ್ಲಿ ನೀವು ಹೊಸದಾಗಿ ವೋಟರ್ ಐಡಿಗೆ ಅಪ್ಲೈ ಮಾಡಬೇಕು ಅಂದರೆ ಫಾರಮ್ 6 ನೀವು ಸೆಲೆಕ್ಟ್ ಮಾಡ್ಕೊಬೇಕು. ಏನಾದರೂ ಎಡಿಟ್ ಮಾಡಬೇಕು ಅಥವಾ ಏನಾದರೂ ಅಡ್ರೆಸ್ ಚೇಂಜು, ನೇಮ್ ಚೇಂಜ್ ಏನಾದರೂ ಮಾಡಬೇಕು ಅಂದರೆ ಫಾರಮ್ 8 ನೀವು ಫಿಲ್ ಮಾಡಬೇಕಾಗಿರುತ್ತೆ. ಈಗ ಹೊಸದಾಗಿ ವೋಟರ್ ಐಡಿಯನ್ನು ನಾವು ಹಾಕ್ತಾ ಇರೋದ್ರಿಂದ ಇಲ್ಲಿ ಫಾರಮ್ 6 ನಾನು ತೊಗೊಂಡಿದ್ದೀನಿ. ಫಾರಮ್ 6 ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಲ್ಯಾಂಗ್ವೇಜನ್ನು ಬೇಕಾದರೆ ಸೆಲೆಕ್ಟ್ ಮಾಡ್ಕೋಬೋದು. ಕನ್ನಡ ಬೇಕಿದ್ದರೆ ಕನ್ನಡ, ಹಾಗೆ ಇಂಗ್ಲೀಷ್ ಬೇಕಿದ್ದರೆ ಇಂಗ್ಲೀಷು, ಬೇರೆ ಎಲ್ಲ ಲ್ಯಾಂಗ್ವೇಜಸ್ಸು ಸಹ ಇದೆ. ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೋದು. ಇದರಲ್ಲಿ ಫಸ್ಟ್ ಕಾಲಮಲ್ಲಿ ನಿಮ್ಮ ರಾಜ್ಯ ಹಾಗೆ ಜಿಲ್ಲೆಯನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಇಲ್ಲಿ ರಾಜ್ಯ ಅಥವಾ ಜಿಲ್ಲೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮದು ಎಲ್ಲ ಲಿಸ್ಟನ್ನು ಬರುತ್ತೆ. ನಿಮ್ಮದು ಅದರಲ್ಲಿ ಯಾವ ರಾಜ್ಯ ಇದೆ ಹಾಗೆ ಯಾವ ಜಿಲ್ಲೆ ಇದೆ ಅಂತ ನೀವು ಸೆಲೆಕ್ಟ್ ಮಾಡ್ಕೊಬೇಕು. ನೆಕ್ಸ್ಟು ನಿಮ್ಮ ವಿಧಾನಸಭಾ ಕ್ಷೇತ್ರನೂ ಅಷ್ಟೇ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಎಲ್ಲ ವಿಧಾನಸಭಾ ಕ್ಷೇತ್ರನೂ ತೋರಿಸುತ್ತೆ. ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ ತಕ್ಷಣ ಈ ರೀತಿ ಬರುತ್ತೆ. ಈಗ ನೆಕ್ಸ್ಟ್ ಕಾಲಮ್ಗೆ ಹೋಗಬೇಕು ಅಂದರೆ ಇಲ್ಲಿ ಮುಂದೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲ ಅಂದರೆ ಮುಂದೆ ಮೇಲೆ ಕ್ಲಿಕ್ ಮಾಡಿಲ್ಲ ಅಂದರೆ ನಾವು ನೆಕ್ಸ್ಟ್ ಪೇಜಲ್ಲಿ ಟೈಪ್ ಮಾಡೋದಕ್ಕೆ ಅಥವಾ ಏನು ಸೆಲೆಕ್ಟ್ ಮಾಡೋದಕ್ಕೆ ಆಪ್ಷನ್ನು ಎನೇಬಲ್ ಆಗೋದಿಲ್ಲ.
ಹಾಗಾಗಿ ನಾವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಮಾತ್ರ ನಮಗೆ ನೆಕ್ಸ್ಟ್ ಕಾಲಮು ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ವಿವರಗಳು, ನಿಮ್ಮ ವೈಯಕ್ತಿಕ ವಿವರಗಳು ಅಂತ ಇದೆ. ಇಲ್ಲಿ ನಿಮ್ಮ ನೇಮನ್ನು ಕನ್ನಡದಲ್ಲಿನೇ ಟೈಪ್ ಮಾಡಬೇಕು. ಹಾಗೆ ನಿಮಗೇನಾದರೂ ಉಪನಾಮ, ಬೇರೆ ನೇಮ್, ಈಗ ಸರ್ನೇಮ್ ಏನಾದರೂ ಇದ್ದರೆ ಅದನ್ನು ಸಹ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಸಹ ನೀವು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಆ ಫೋಟೋ 2 MB ಒಳಗಡೆ ಇರಬೇಕು. ಅದು JPG ಅಥವಾ JPEG ಫಾರ್ಮೆಟಲ್ಲಿ ಇರಬೇಕು. ಈ ಫೋಟೋವನ್ನು ಅಪ್ಲೋಡ್ ಮಾಡಿದ್ಮೇಲೆ ಇಲ್ಲಿ ಮುಂದೆ ಅನ್ನೋ ಆಪ್ಷನ್ನು ಎನೇಬಲ್ ಆಗುತ್ತೆ. ಆ ಮುಂದೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಮಗೆ ಇಲ್ಲಿ ಸಂಬಂಧಿಕರ ವಿವರಗಳು ಅನ್ನೋ ಕಾಲಮು ಓಪನ್ ಆಗುತ್ತೆ. ಈ ಕಾಲಮಲ್ಲಿ ನೀವು ನಿಮ್ಮ ಸಂಬಂಧಿಕರ ವಿವರಗಳನ್ನು ಕೊಡಬೇಕಾಗಿರುತ್ತೆ. ಅಂದರೆ ನಿಮಗೆ ಏನಾಗ್ತಾರೆ ಅವರು, ಹಾಗೆ ಅವ್ರ ನೇಮು ಎಲ್ಲನೂ ಟೈಪ್ ಮಾಡಬೇಕು. ಇದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟು ನಿಮ್ಮ ಸಂಪರ್ಕದ ವಿವರಗಳು ಅಂತ ಇರುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ. ಇಲ್ಲಿ ನಿಮಗೆ ಸ್ವಯಂ ಅಂದರೆ ಸೆಲ್ಫಾ ಅಥವಾ ಮೇಲೆ ತಿಳಿಸಿದಿರಲ್ಲ ಆ ಒಂದು ಸಂಬಂಧಿತ ಅಂತ ಕ್ಲಿಕ್ ಮಾಡಬೇಕಾಗಿರುತ್ತೆ ನೀವು. ನೆಕ್ಸ್ಟ್ ಇಲ್ಲಿ ನಿಮ್ಮ ಅಥವಾ ನಿಮ್ಮ ರಿಲೇಷನ್ ಅವರ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ಹಾಗೆ ನಿಮ್ಮ ಇಮೇಲನ್ನು ನೀವು ಕೊಡಬೇಕಾಗಿರುತ್ತೆ. ಇಮೇಲೂ ಅಷ್ಟೇ ನಿಮ್ಮದ ಅಥವಾ ನಿಮ್ಮ ರಿಲೇಷನ್ ಅವ್ರದ್ದು ಅಂತ ಹೇಳಿಬಿಟ್ಟು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿ ನೆಕ್ಸ್ಟು ಇಮೇಲನ್ನು ಎಂಟ್ರಿ ಮಾಡಿ ನೆಕ್ಸ್ಟ್ ಇಲ್ಲಿ ಮುಂದೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜು ನಮಗೆ ಆಧಾರ್ ವಿವರಗಳು ಅಂತ ಬರುತ್ತೆ. ಇದರಲ್ಲಿ ಆಧಾರ್ ಸಂಖ್ಯೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆಧಾರ್ ಸಂಖ್ಯೆಯನ್ನು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಮುಂದೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಜೆಂಡರ್ ಸೆಲೆಕ್ಷನ್ ಕೇಳುತ್ತೆ. ಜೆಂಡರನ್ನು ನೀವು ಮೇಲಾ ಫಿಮೇಲಾ ಅನ್ನೋದನ್ನು ಸೆಲೆಕ್ಟ್ ಮಾಡಿಕೊಂಡು ಮುಂದೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಇಲ್ಲಿ ಡೇಟ್ ಆಫ್ ಬರ್ತ್ ವಿವರಗಳು ಅಂತ ಬರುತ್ತೆ, ಜನ್ಮ ದಿನಾಂಕದ ವಿವರಗಳು. ಇಲ್ಲಿ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಡೇಟ್ ಆಫ್ ಬರ್ತ್ ಪ್ರೂಫಿಗೆ ಇಲ್ಲಿ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಸನ್ನು ಸೆಲೆಕ್ಟ್ ಮಾಡ್ಕೋಬೇಕು ನೀವು. ಈ ಡಾಕ್ಯುಮೆಂಟು 2 MB ಒಳಗಡೆ ಇರಬೇಕು. ಇದು PNG ಅಥವಾ PDF ಅಥವಾ JPG ಫಾರ್ಮೆಟಲ್ಲಿ ಇರಬೇಕು. ಇಲ್ಲಿ ನಿಮಗೆ ಯಾವ ಡಾಕ್ಯುಮೆಂಟ್ ಬೇಕೋ ಆ ಡಾಕ್ಯುಮೆಂಟನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡ್ಬೋದಾಗಿರುತ್ತೆ. ನೆಕ್ಸ್ಟ್ ಮುಂದೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಮಗೆ ನೆಕ್ಸ್ಟ್ ಕಾಲಮು ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಅಡ್ರೆಸ್ಸನ್ನು ನೀವು ಕರೆಕ್ಟಾಗಿ ಎಂಟ್ರಿ ಮಾಡಬೇಕಾಗಿರುತ್ತೆ. ಈಗ ನೀವು ಎಲ್ಲಿ ಇದ್ದೀರೋ ಆ ಒಂದು ಅಡ್ರೆಸ್ಸನ್ನು ಇಲ್ಲಿ ಟೈಪ್ ಮಾಡಿ, ಅಥವಾ ನಿಮ್ಮ ಡಾಕ್ಯುಮೆಂಟ್ಸಲ್ಲಿ ಏನು ಒಂದು ಅಡ್ರೆಸ್ಸನ್ನು ಕೊಡ್ತೀರೋ ಆ ಒಂದು ಅಡ್ರೆಸ್ಸನ್ನೇ ಇಲ್ಲಿ ನೀವು ಟೈಪ್ ಮಾಡಬೇಕಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಆಧಾರ್ ಕಾರ್ಡಲ್ಲಿ ಏನು ಅಡ್ರೆಸ್ ಇರುತ್ತೋ ಆ ಒಂದು ಅಡ್ರೆಸ್ಸನ್ನೇ ನೀವು ಕರೆಕ್ಟಾಗಿ ಎಲ್ಲನೂ ಸಹ ಇಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿನೂ ಸಹ ಅಡ್ರೆಸ್ ಪ್ರೂಫಿಗೆ ಒಂದು ಡಾಕ್ಯುಮೆಂಟನ್ನು ನೀವು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಈಗ ಮೇಲ್ಗಡೆ ನೀವು ಡೇಟ್ ಆಫ್ ಬರ್ತ್ ಪ್ರೂಫಿಗೆ ಆಧಾರ್ ಕಾರ್ಡನ್ನೇ ಮಾಡಿದ್ದೀರಾ ಅಂದರೆ ಇಲ್ಲಿ ಅಡ್ರೆಸ್ಸಿಗೂ ಸಹ ನೀವು ಆಧಾರ್ ಕಾರ್ಡನ್ನು ಪ್ರೂಫಾಗಿ ಕೊಡ್ಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಅಥವಾ ನಿಮಗೆ ಯಾವ ಡಾಕ್ಯುಮೆಂಟ್ ಇದ್ದರೆ ಆ ಒಂದು ಡಾಕ್ಯುಮೆಂಟನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡ್ಬೋದು. ನೆಕ್ಸ್ಟು ಈ ಎಲ್ಲ ಅಪ್ಲೋಡ್ ಮಾಡಿದ್ಮೇಲೆ ನೆಕ್ಸ್ಟ್ ಮುಂದೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಇಲ್ಲಿ ನಿಮಗೆ ಅಂಗವೈಕಲ್ಯ ಏನಾದರೂ ಇದ್ದರೆ ನೀವು ಸೆಲೆಕ್ಟ್ ಮಾಡಿಕೊಂಡು ಆ ಒಂದು ಸರ್ಟಿಫಿಕೇಟನ್ನು ಕೊಡ್ಬೋದು. ಇಲ್ಲ ಅಂತ ಅಂದರೆ ಅದನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ಕಾಲಮ್ಗೆ ಹೋಗಬೇಕಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನಿಮ್ಮ ರಿಲೇಷನಲ್ಲಿ ಈಗಾಗಲೇ ಯಾರಾದರೂ ಒಬ್ಬರು ವೋಟರ್ IDಯನ್ನು ಪಡ್ಕೊಂಡಿದ್ರೆ ಅವರ ಒಂದು ವೋಟರ್ ನಂಬರನ್ನು ನೀವಿಲ್ಲಿ ಎಂಟ್ರಿ ಮಾಡಬೇಕಾಗಿರುತ್ತೆ. ಹಾಗೆ ಅವರ ಹೆಸರನ್ನು ಎಂಟ್ರಿ ಮಾಡಬೇಕು. ನೆಕ್ಸ್ಟು ನಿಮಗೆ ಅವರು ಏನಾಗ್ತಾರೆ ಅಂತ ನಿಮ್ಮ ರಿಲೇಷನ್ ಟೈಪನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಈ ಎಲ್ಲದನ್ನು ನೀವು ಫಿಲ್ ಮಾಡಿದ್ಮೇಲೆ ಮುಂದೆ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಘೋಷಣೆ ಅಂತ ಬರುತ್ತೆ. ಇಲ್ಲಿ ನಿಮ್ಮ ಅಡ್ರೆಸ್ಸು ಅಂದರೆ ಪಟ್ಟಣ ಅಥವಾ ಗ್ರಾಮ ಯಾವುದು ಅಂತ ಸೆಲೆಕ್ಟ್ ಮಾಡಬೇಕು. ಹಾಗೆ ನಿಮ್ಮ ರಾಜ್ಯವನ್ನು ಸೆಲೆಕ್ಟ್ ಮಾಡಿ ನಿಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿದರೆ ಇಲ್ಲಿ ತಿಳಿಸಿರುವ ಅಡ್ರೆಸ್ನಲ್ಲಿ ನೀವು ಎಷ್ಟು ವರ್ಷಗಳಿಂದ ಎಷ್ಟು ತಿಂಗಳಿಂದ ವಾಸ ಇದ್ದೀರಾ ಅಂತ ಹೇಳಿಬಿಟ್ಟು ನೀವು ಇಲ್ಲಿ ಡೇಟು ಮತ್ತು ಮಂತನ್ನು ಇಯರನ್ನು ಹಾಕಬೇಕಾಗಿರುತ್ತೆ. ನೆಕ್ಸ್ಟು ಇಲ್ಲಿ ನಿಮ್ಮ ಸ್ಥಳವನ್ನು ಎಂಟ್ರಿ ಮಾಡಿ ಮುಂದೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಇಲ್ಲಿ ಕ್ಯಾಪ್ಚಾ ಬರುತ್ತೆ. ಆ ಕ್ಯಾಪ್ಚಾ ನಂಬರನ್ನು ಎಂಟ್ರಿ ಮಾಡಿ ಮುನ್ನೋಟ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಈಗ ನೀವು ಏನೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀರೋ ಆ ಎಲ್ಲ ಇನ್ಫಾರ್ಮೇಷನು ಆ ಪೇಜಲ್ಲಿರುತ್ತೆ. ಅದೆಲ್ಲ ನೀವು ಕರೆಕ್ಟ್ ಏನಾದರೂ ಆಯಿತಾ ಅಥವಾ ಏನಾದರೂ ರಾಂಗ್ ಆಯಿತಾ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ರಾಂಗ್ ಇದ್ದರೆ ಮತ್ತೆ ನೀವು ಅದನ್ನು ಎಡಿಟ್ ಮಾಡ್ಕೊಳ್ಳೋದಕ್ಕೂ ಆಪ್ಷನ್ ಇರುತ್ತೆ. ಎಡಿಟ್ ಮಾಡಿದ್ಮೇಲೆ ಮತ್ತೆ ನೀವು ಮುನ್ನೋಟ ಅನ್ನೋದನ್ನು ಕೊಟ್ಟು ಸಬ್ಮಿಟ್ ಮಾಡಿದ್ರೆ ನಿಮಗೆ ಫೈನಲ್ ಆಗಿ ಒಂದು ರೆಸಿಪ್ಟು ಅಥವಾ ಅಕ್ನಾಲೆಜ್ಮೆಂಟು ಬರುತ್ತೆ. ಅಕ್ನಾಲೆಜ್ಮೆಂಟಲ್ಲಿ ನಿಮಗೆ ಸ್ವೀಕೃತಿ ನಂಬರ್ ಅಂತ ಇರುತ್ತೆ. ಆ ಒಂದು ನಂಬರನ್ನು ಇಟ್ಕೊಂಡು ನಿಮ್ಮ ಸ್ಟೇಟಸನ್ನು ನೀವು ಚೆಕ್ ಮಾಡ್ಬೋದಾಗಿರುತ್ತೆ, ನಿಮಗೆ ಯಾವಾಗ voter ID ಬರುತ್ತೆ, ಎಷ್ಟು ದಿನದಲ್ಲಿ ಬರುತ್ತೆ ಅಂತ. ವಿಡಿಯೋ ನೋಡ್ತಾ ಇರೋವಂಥವ್ರಿಗೆ ಯಾರಿಗಾದರೂ ಹೊಸದಾಗಿ ವೋಟರ್ IDಗೆ ಅಪ್ಲೈ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ಫಸ್ಟು ಯಾರು ಕಮೆಂಟ್ ಮಾಡ್ತಾರೋ ಅಂತಹ 3 ಮೆಂಬರ್ಸಿಗೆ ನಾನು ಫ್ರೀಯಾಗಿ ವೋಟರ್ IDಗೆ ಅಪ್ಲೈ ಮಾಡ್ತೀನಿ. ನೀವು ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಒಂದು ಫಾರಮನ್ನು ಕೊಡ್ತೀನಿ. ಆ ಫಾರಮನ್ನು ಫಿಲ್ ಮಾಡಿ ನನಗೆ ಸೆಂಡ್ ಮಾಡಿದ್ರೆ ಅದರಲ್ಲೂ ಫಸ್ಟು ಯಾರು 3 ಕಮೆಂಟ್ ಮಾಡಿರ್ತಾರೆ ಅವರಿಗೆ ಮಾತ್ರ ನಾನು ಫ್ರೀಯಾಗಿ ಅಪ್ಲೈ ಮಾಡಿಕೊಡ್ತೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ತಪ್ಪದೇ ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.